Hi everyone, welcome to Vinutha Studio. Nagara Panchami ಹಬ್ಬದ ಶುಭಾಶಯಗಳು ಎಲ್ಲರಿಗೂ. ಇವತ್ತಿನ Nagara Panchami special thambittu ಮಾಡ್ತಾ ಇದ್ದೀನಿ. ಎರಡು ಥರದ್ದು ಉಂಡೆ, ಒಂದು thambittu, ಇನ್ನೊಂದು ಚಿಗಳಿ. ಬನ್ನಿ ನೋಡೋಣ ಹೇಗೆ ಮಾಡೋದು ಅಂತ ಹೇಳಿ ಅಂತ.
ಮೊದಲು ಚಿಗಳಿ ಮಾಡ್ಕೊಳ್ಳೋದಕ್ಕೆ ಇಲ್ಲಿ ನಾನು ಬಿಳಿ ಎಳ್ಳು ತೊಗೊಂಡಿದ್ದೀನಿ. ಕೆಲವ್ರು ಕರಿ ಎಳ್ಳು ಯೂಸ್ ಮಾಡ್ತಾರೆ, ಆದರೆ ನಮ್ಮನೇಲಿ ನಾವು ಬಿಳಿ ಎಳ್ಳು ಯೂಸ್ ಮಾಡ್ತಿದ್ದೀವಿ. ನಾನು 1.5 ಕಪ್ಪಷ್ಟು ತಗೊಳ್ತಾ ಇದ್ದೀನಿ. ಇಲ್ಲಿ ಚೆನ್ನಾಗಿ ಇದನ್ನು ಹುರ್ಕೋಬೇಕು. ಇದೇನು ತುಂಬ ಹೊತ್ತೇನು ತೊಗೊಳ್ಳೋದಿಲ್ಲ, ಒಂದು 5 ನಿಮಿಷದಂಕ ಅಷ್ಟೇನೆ. ಅಷ್ಟರೊಳಗೆ ಇದು ಚಟಪಟ ಅಂತ ಸ್ವಲ್ಪ ಸೌಂಡ್ ಬರುತ್ತೆ, ಹಾರ್ಲಿಕ್ಕೆ ಶುರು ಮಾಡುತ್ತೆ. ಅವಾಗ ಇದು ಆಗಿದೆ ಅಂತ ಗೊತ್ತಾಗುತ್ತೆ. ಮತ್ತು ಅದು ತಳ್ಳಗಿರುತ್ತಲ್ಲ ಎಳ್ಳು, ಅದು ಸ್ವಲ್ಪ ದಪ್ಪ ದಪ್ಪ ಊದ್ಕೊಳ್ಳುತ್ತೆ. ಅವಾಗ ಇದು ಎಳ್ಳು ಚೆನ್ನಾಗಿ ಆಗಿದೆ ಅಂತ ಗೊತ್ತಾಗುತ್ತೆ. ಕಪ್ಪಾಗ್ಬಿಟ್ರೆ ಅಷ್ಟು ಚೆನ್ನಾಗಿರಲ್ಲ ಅದು. ಹಾಗಾಗಿ ಸ್ವಲ್ಪ ಕೆಂಪಗಿರೋ ಹಂಗೆನೆ ತೆಗೆದಿಟ್ಕೋಬೇಕು. ಇದಿವಾಗ ಆಗಿದೆ, ಇದನ್ನ ಸೈಡಿಗೆ ಎತ್ತಿಟ್ಕೊಳ್ಳೋಣ. ಇವಾಗ ಇದು ಸ್ವಲ್ಪ ಆರಬೇಕು. ಇದು ಕೂಲ್ ಆದ್ಮೇಲೆನೇ ನಾವು ಮಿಕ್ಸಿಗೆ ಹಾಕೋಕ್ಕಾಗೋದು. ಇವಾಗ ಚೆನ್ನಾಗಿ ತಣ್ಣಗಾಗಿದೆ. ಇವಾಗ ಒಂದು 15-20 ನಿಮಿಷ ಆದಮೇಲೆ ಇದು ಒಂದು ಮಿಕ್ಸಿ ಜಾರಿಗೆ ಹಾಕ್ಕೊಳ್ತಾ ಇದ್ದೀನಿ. ತಣ್ಣಗಿದ್ರೆ ಚೆನ್ನಾಗಿರುತ್ತೆ, ಇಲ್ಲ ಅಂದರೆ ಬೆಲ್ಲ ಹಾಕಿದಾಗ ನಮಗೆಲ್ಲ ಮೆಲ್ಟ್ ಆಗಿಬಿಟ್ಟು ನೀರು ನೀರು ಆಗಿಬಿಡುತ್ತೆ, ಉಂಡೆ ಕಟ್ಟಕ್ಕೆ ಅಷ್ಟು ಚೆನ್ನಾಗಿರೋದಿಲ್ಲ. ಈಗ ನಾನು 1.25 ಕಪ್ಪಷ್ಟು ಬೆಲ್ಲ ತಗೊಳ್ತಾ ಇದ್ದೀನಿ. 1.5 ಕಪ್ಪಷ್ಟು ಎಳ್ಳಿಗೆ 1.25 ಕಪ್ಪಷ್ಟು ಬೆಲ್ಲ ಮತ್ತು ಒಂದು 1/4 ಟೀ ಸ್ಪೂನಷ್ಟು ಕಾರ್ಡಮಮ್ ಅಂದರೆ ಏಲಕ್ಕಿ ಪುಡಿ ಹಾಕ್ಕೊಳ್ತಾ ಇದ್ದೀನಿ. ಇದನ್ನು ಮಿಕ್ಸಿ ಮಾಡ್ಕೊಂಡು ಬಂದಾಗ ಈ ಥರ ಪುಡಿ ಆಗಿರುತ್ತೆ. ಬೆಲ್ಲ ಚೆನ್ನಾಗಾಗಿರುತ್ತೆ, ಇಲ್ಲ ಅಂತಂದರೆ ಮೆಲ್ಟ್ ಆಗಿಬಿಡತ್ತೆ ತುಂಬ ಬಿಸಿ ಇತ್ತು ಅಂತಂದರೆ. ಇವಾಗ ಕರೆಕ್ಟಾಗಿದೆ ಹದ. ಎಲ್ಲದು ಕೂಡ ಒಂದು ಪ್ಲೇಟಿಗೆ ಹಾಕ್ಕೊಂಡು ಈಗ ಅದಕ್ಕೆ ಒಂದು ತುಪ್ಪನ ಒಂದು ಅರ್ಧ ಟೀ ಸ್ಪೂನಷ್ಟು ಹಾಕ್ಕೊಳ್ತಾ ಇದ್ದೀನಿ. ಅದು ಮಿಸ್ ಆಗಿಬಿಟ್ಟಿದೆ ವಿಡಿಯೋದಲ್ಲಿ. ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಈಗ ಉಂಡೆ ಕಟ್ತಾ ಹೋಗೋಣ. ಈಗ ಒಂದೊಂದು ಉಂಡೆ ಇಷ್ಟಿಷ್ಟು ಎಷ್ಟು ಬೇಕಂತ ಅನಿಸುತ್ತೋ ಅಷ್ಟು ದಪ್ಪದಲ್ಲಿ ನೀವು ಕಟ್ಕೋಬೋದು. ನಾನು ಇಷ್ಟು ಸೈಜ್ ಮಾಡ್ತಾಯಿದ್ದೀನಿ. ತುಪ್ಪ ಹಾಕಿರೋದ್ರಿಂದ ಎಲ್ಲದು ಕೂಡ ಬೈಂಡಿಂಗ್ ಚೆನ್ನಾಗಿ ಬರುತ್ತೆ ಮತ್ತು ಟೇಸ್ಟು ಕೂಡ ಚೆನ್ನಾಗಿರುತ್ತೆ. ಇದು ಚಿಗಳಿ ಉಂಡೆ, ಇದು ಅಂದರೆ ಸೆಸಮಿ ಸೀಡ್ ಉಂಡೆ. ಇದು ತುಂಬ ಹೆಲ್ತಿ ಕೂಡ, ತುಂಬ ಚೆನ್ನಾಗಿರುತ್ತೆ, ಟೇಸ್ಟಿಯಾಗಿರುತ್ತೆ. ಎಲ್ಲದನ್ನು ಕೂಡ ಉಂಡೆಗಳನ್ನ ಕಟ್ಕೊಳ್ತಾ ಇದ್ದೀನಿ. ಈಗ ನೋಡಿದ್ರಲ್ಲ ಹೇಗೆ ರೆಡಿ ಆಯಿತು ಅಂತ ಚಿಗಳಿ ಉಂಡೆ. ಈಗ thambittu ಮಾಡೋಣಂತೆ. thambittu ಮಾಡೋದಕ್ಕೆ ನಾನು 3/4 ಕಪ್ಪಷ್ಟು ಎಳ್ಳನ್ನ ತಗೊಳ್ತಾ ಇದ್ದೀನಿ. ಇದಕ್ಕೂ ಕೂಡ ಬಿಳಿ ಎಳ್ಳೆ ಯೂಸ್ ಮಾಡ್ತಾ ಇದ್ದೀನಿ ನಾನು. ಈ ಬಿಳಿ ಎಳ್ಳನ್ನ ತಗೊಂಡು ಚೆನ್ನಾಗಿ ಹುರ್ಕೋತಾ ಇದ್ದೀನಿ. ಇದು ಕೂಡ ಚೆನ್ನಾಗಿ ಕೆಂಪು ಆಗೋವರೆಗೂ ಹುರ್ಕೋತೀನಿ. ಈ ತಂಬಿಟ್ಟಿಗೆ ಎಲ್ಲ ಐಟಮ್ಸ್ಗಳು ನಿಮ್ಮ ರುಚಿಗೆ ಅನುಸಾರವಾಗಿ ಕೂಡ ಹಾಕ್ಕೋಬೋದು, ಹೆಚ್ಚು ಕಮ್ಮಿ ಮಾಡ್ಕೋಬೋದು.
ಒಂದೊಂದು ಜಾಸ್ತಿ ಬೇಕನ್ಸುತ್ತೆ. ಈಗ ಎಳ್ಳು ನಾವು 3/4 ಕಪ್ ಹಾಕಿರೋದ್ರಿಂದ ಒಬ್ಬೊಬ್ರಿಗೆ ಎಳ್ಳು ತಿನ್ಬೇಕಂದ್ರೆ ಜಾಸ್ತಿ ಬೇಕನ್ಸುತ್ತೆ, ಆವಾಗ 1 ಕಪ್ ಹಾಕ್ಕೋಬೋದು. ಈಗ ರೆಡಿ ಆಯಿತು. ಈಗ ನಾನು ಕಡಲೆ ಬೀಜನ ಹುರ್ಕೊಳ್ತಾ ಇದ್ದೀನಿ. 1.25 ಕಪ್ಪಷ್ಟು ಕಡಲೆ ಬೀಜ ತೊಗೊಳ್ತಾ ಇದ್ದೀನಿ. ನಿಮ್ಗೆ ಇದು ಜಾಸ್ತಿ ಅಂತ ಅನಿಸ್ತು ಅಂದರೆ 1 ಕಪ್ ಕೂಡ ಹಾಕ್ಕೋಬೋದು. ನಮ್ಮಲ್ಲಿ ಕಡಲೆ ಬೀಜ ಇಷ್ಟಪಡ್ತಾರೆ ಅದು ಉಂಡೆಗೆ ಅಂತ ಹೇಳಿ ನಾನು 1.25 ಕಪ್ ಹಾಕ್ತಾ ಇದ್ದೀನಿ. ಇದನ್ನು ಚೆನ್ನಾಗಿ ಕೆಂಪಾಗೋವರೆಗೂ ಹುರ್ಕೊಂಡು ಇದ್ರದ್ದು ಸಿಪ್ಪೆ ತೆಗೆದಿಟ್ಕೋಬೇಕು. ಸ್ವಲ್ಪ ಆರಿದ್ಮೇಲೆ ಇದೆಲ್ಲ ಚೆನ್ನಾಗಿ ಸಿಪ್ಪೆ ಎಲ್ಲ ಬಂದ್ಬಿಡುತ್ತೆ ಒಂದ್ಸತಿ ಉಜ್ಜಿಬಿಟ್ರೆ. ಆಮೇಲೆ ತೆಗೆದಿಟ್ಕೊಂಡು ಅದನ್ನು ಕೂಡ ಕೂಲ್ ಆದಮೇಲೆ ಮಾಡ್ಕೋಬೋದು. ಈಗ ಕಡಲೆ ತೊಗೊಳ್ತಾ ಇದ್ದೀನಿ. ಇದು ಹುರ್ಗಡ್ಲೆ. ಇದು ಹುರ್ಗಡ್ಲೆನ 2 ಕಪ್ಪಷ್ಟು ಹುರ್ಗಡ್ಲೆನ ಮಿಕ್ಸಿಗೆ ಹಾಕಿ ಪುಡಿ ಮಾಡಿಟ್ಕೋಬೇಕು. ಇದನ್ನು ಫೈನ್ ಪೌಡರ್ ಮಾಡಬೇಕಿದು. ಇದಿವಾಗ ಫೈನ್ ಪೌಡರ್ ಆಗಿದೆ. ಈಗ ತುಂಬ ಚೆನ್ನಾಗಿ ನುಣ್ಣಗಾಗಬೇಕು, ಇದೇ ಚೆನ್ನಾಗಿರುತ್ತೆ ಉಂಡೆ ಕಟ್ಟಲಿಕ್ಕೆ. ಈಗ ಹುರ್ಕೊಂಡಿರೋವಂಥ ಎಳ್ಳು ಕೂಡ ತಣ್ಣಗಾಗಿದೆ. ಈಗ ಅದಕ್ಕೆ ಅದೇ ಪಾತ್ರೆಗೆ ನಾನಿವಾಗ ಇದನ್ನು ಹಾಕ್ಕೊಳ್ತಾ ಇದ್ದೀನಿ, ಕಡಲೆ ಪುಡಿ ಮಾಡಿಟ್ಕೊಂಡಿರೋದು. ಈಗ ಕಡಲೆ ಬೀಜ ಕೂಡ ನಾನು ಸಿಪ್ಪೆ ತೆಗೆದಿಟ್ಕೊಂಡಿದ್ದೀನಿ. ಅದನ್ನು ನಾನು ತುಂಬ ನುಣ್ಣಗೇನು ಮಾಡ್ಕೊಳ್ಳಲ್ಲ, ಸ್ವಲ್ಪ ಕೋರ್ಸ್ ಪೌಡರಾಗಿ ಪುಡಿ ಮಾಡ್ಕೊಂಬರ್ತೀನಿ. ಈಗ ಇದು ರೆಡಿ ಆಯಿತು. ಇದು ಕೋರ್ಸ್ ಪೌಡರ್ ಥರ ಇದೆ. ಇದು ತುಂಬ ಏನು ನುಣ್ಣಗಿಲ್ಲ. ಇದನ್ನು ಕೂಡ ಅದಕ್ಕೆ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಇದಕ್ಕಿವಾಗ 1 ಕಪ್ಪಷ್ಟು ಕೊಬ್ಬರಿ, ಒಣ ಕೊಬ್ಬರಿನ ತುರಿದಿಟ್ಕೊಂಡಿದ್ದೀನಿ ನಾನು. ಒಣ ಕೊಬ್ಬರಿ ಕೂಡ ಹಾಕ್ಕೊಳ್ತಾ ಇದ್ದೀನಿ. ನೀವು 1 ಕಪ್ ಆದರೂ ಹಾಕ್ಬೋದು, ಇಲ್ಲ ಜಾಸ್ತಿ ಇಷ್ಟ ಆಗುತ್ತೆ ಅಂದರೆ 1.25 ಕಪ್ ಆದರೂ ಹಾಕ್ಕೋಬೋದು. ಇದೆಲ್ಲದು ಕೂಡ ಮಿಕ್ಸ್ ಮಾಡಿಕೊಂಡು ಈಗ ನಾವು ಏಲಕ್ಕಿ ಪುಡಿ ಹಾಕ್ಕೋತಾ ಇದ್ದೀನಿ. ಏಲಕ್ಕಿ ಪುಡಿ ಕೂಡ ಒಂದು 1/4 ಸ್ಪೂನ್ ಅಥವಾ ಅರ್ಧ ಸ್ಪೂನು, ನಿಮ್ಮ ಟೇಸ್ಟಿಗೆ ಇಷ್ಟ ಆಗುವಷ್ಟು ಹಾಕ್ಕೋಬೋದು. ಈಗ ನಾನು ಬೆಲ್ಲದ ಪಾಕ ಮಾಡ್ಕೊಳ್ತಾ ಇದ್ದೀನಿ. ಈಗ ಬೆಲ್ಲನ ನಾನು 2 ಕಪ್ಪಷ್ಟು ಬೆಲ್ಲ ತಗೊಳ್ತಾ ಇದ್ದೀನಿ ಅಷ್ಟಕ್ಕೆ. ಮತ್ತು 1 ಕಪ್ಪಷ್ಟು ವಾಟರ್, 1 ಕಪ್ಪಷ್ಟು ನೀರು ಅಥವಾ ಅದು ಮುಳುಗುವಷ್ಟು ನೀರು ಹಾಕಿದ್ರೆ ಸಾಕು. ಆ ಬೆಲ್ಲ ಮುಳುಗಬೇಕು. ಬೆಲ್ಲ ಮುಳುಗುವಷ್ಟು ನೀರು ಹಾಕಿ ಅದು ಚೆನ್ನಾಗಿ ಒಂದೆರಡು ಕುದಿ ಬರಬೇಕು. ಆವಾಗ ನಮಗೆ ಪಾಕ ನೋಡೋಕೆ ಗೊತ್ತಾಗುತ್ತೆ ಎಷ್ಟು ಸರಿ ಹೋಗಿದೆಯೋ ಏನು ಎತ್ತ ಅಂತೇಳಿ ಅಂತ. ಒಂದು ಸ್ವಲ್ಪ ಟೈಮ್ ಹಿಡಿಯುತ್ತಿದ್ದು ಜಾಸ್ತಿ ನೀರು ಹಾಕಿದ್ರೆ. ಈಗ ಬಬಲ್ಸ್ ಎಲ್ಲ ಬರ್ತಾ ಇದೆ. ಒಂದು 5 ನಿಮಿಷ ಆಗಿದೆ. ಒಂದು ಸತಿ ಚೆಕ್ ಮಾಡ್ತೀನಿ ಇವಾಗ ಅದು ಚೆನ್ನಾಗಿದೆಯಾ, ಸರಿ ಇದೆಯಾ ಪಾಕ ಅಂತ. ಇದು ಪಾಕ ಒಂದು ನೀರಿಗೆ ಹಿಂಗೆ ಹಾಕಿದಾಗ ಅದು ಮಿಕ್ಸ್ ಆಗಬಾರ್ದು, ಎಲ್ಲ ಹೋಗಿ ಕೆಳಗಡೆ ಸೆಟಲ್ ಆಗಿರಬೇಕು. ಮತ್ತು ಆ ಥರ ಉಂಡೆ ಕಟ್ಟೋಷ್ಟಲ್ಲ, ಉಂಡೆ ಆಗಿಬಿಟ್ರೆ ಅದು ತುಂಬ ಗಟ್ಟಿ ಪಾಕ ಆಗಿಬಿಡುತ್ತೆ. ಸುಮ್ಮನೆ ಹೋಗಿ ಎಲ್ಲ ಒಂದು ಕಡೆ ಗೂಡಬೇಕು. ಆದರೆ ಇದು ಮಿಕ್ಸ್ ಆಗ್ತಿದೆ ವಾಟರಲ್ಲಿ, ಇದಿನ್ನೂ ಪಾಕ ಬಂದಿಲ್ಲ. ಈಗ ನೋಡಿ ಮತ್ತೊಂದು ಸತಿ ಟ್ರೈ ಮಾಡ್ತಿದ್ದೀನಿ. ಒಂದು 2 ನಿಮಿಷ ಆದಮೇಲೆ ಒಂದಿಷ್ಟು ಪಾಕ ಹಿಂಗೆ ಹಾಕಿದಾಗ ಅದು ಕೆಳಗಡೆಗೆ ಸೆಟಲ್ ಆಗಬೇಕು, ಮಿಕ್ಸ್ ಆಗಬಾರ್ದು ಆ ನೀರಿನ ಜೊತೆಲಿ. ನೀರಿನ ಜೊತೆ ಮಿಕ್ಸ್ ಆಗಿದ್ರೆ ಅದಿನ್ನೂ ಪಾಕ ಆಗಿಲ್ಲ ಅಂತ. ಈಗ ಇದು ನೋಡಿ ಕೆಳಗಡೆ ಸೆಟಲ್ ಆಗಿದೆ. ಕೈಯಿಂದ ಹಿಂಗಂದ್ರೆ ಎಲ್ಲದು ಕೂಡ ಅದು ಒಂದು ಕಡೆಗೆ ಮಾತ್ರ ಹಿಂಗೆ ಕೂಗ್ತಾ ಇದೆ, ಅದು ನೀರ ಜೊತೆ ಮಿಕ್ಸ್ ಆಗ್ತಿಲ್ಲ. ಈಗ ಪಾಕ ಸರಿ ಇದೆ. ಇಷ್ಟು ಪಾಕ ಆದರೆ ಸಾಕು. ಇಲ್ಲ ಅಂತಂದರೆ ತುಂಬ ಗಟ್ಟಿ ಆಗಿಬಿಟ್ರೆ ಅದು ಉಂಡೆ ಕೂಡ ಕಟ್ಟಿದ ಮೇಲೆ ಗಟ್ಟಿ ಆಗಿಬಿಡುತ್ತೆ. ಈಗ 1 ಸ್ಪೂನು ತುಪ್ಪನ ನಾನು ಈ ಪಾಕಕ್ಕೆ ಹಾಕ್ಕೊಳ್ತಾ ಇದ್ದೀನಿ.
ಚೆನ್ನಾಗಾಗತ್ತೆ ಅಂತ. ಪಾಕ ಕಟ್ಟೋತ್ತಿಗೂ ಚೆನ್ನಾಗಿರುತ್ತೆ ಇದು. ಹಾಗಾಗಿ ಒಂದು ಸ್ಪೂನಷ್ಟು ತುಪ್ಪ ಹಾಕ್ಕೊಂಡು ಒಂದ್ಸತಿ ಮಿಕ್ಸ್ ಮಾಡಿಕೊಂಡು ಈಗ ಉಂಡೆ ಕಟ್ಟಲಿಕ್ಕೆ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಉಂಡೆ ಕಟ್ಟೋತ್ತಿಗೆ ಒಟ್ಟಿಗೆನೇ ಅಷ್ಟು ಪಾಕನ ಹಾಕ್ಕೊಂಡ್ಬಿಡ್ಬಾರ್ದು, ಯಾಕೆಂದರೆ ಉಂಡೆ ಕಟ್ಟುತ್ತಾ ಕಟ್ತಾ ಸ್ವಲ್ಪ ಗಟ್ಟಿ ಆಗ್ತಾ ಬರುತ್ತೆ. ಸೊ ಪಾಕ ಹಾಗೆ ಇತ್ತು ಅಂತಂದರೆ ನಾವು ಬೇಕಾದ್ರೆ ಬಿಸಿನೀರು ಆ್ಯಡ್ ಮಾಡಿಕೊಂಡು ಪಾಕನ ನೀರು ಮಾಡಿಕೊಂಡು ಬೇಕಾದ್ರೆ ಕಟ್ಕೋಬೋದು. ಆದರೆ ಇದಕ್ಕೆ ಮಿಕ್ಸ್ ಮಾಡ್ಕೊಂಡ್ಬಿಟ್ರೆ ಎಲ್ಲ ಗಟ್ಟಿ ಆಗಿಬಿಡುತ್ತೆ. ಈಗ ಸ್ವಲ್ಪ ಸ್ವಲ್ಪನೇ ಪಾಕ ತೊಗೊಳ್ತಾ ಇದ್ದೀನಿ ನಾನು. ಈ ಸ್ವಲ್ಪ ಸ್ವಲ್ಪನೇ ಪಾಕ ತೊಗೊಂಡು ತುಂಬ ಬಿಸಿ ಇರುತ್ತೆ, ಹುಷಾರಾಗಿ ಮುಟ್ಟಬೇಕು. ಫಸ್ಟೇ ಸ್ಟಾರ್ಟಿಂಗೇ ಕೈ ಹಾಕಬೇಡಿ, ಯಾಕೆ ಅಂತಂದರೆ ತುಂಬ ಬಿಸಿ ಇರೋದ್ರಿಂದ ಫಸ್ಟ್ ಸ್ಪೂನಲ್ಲಿ ಮಿಕ್ಸ್ ಮಾಡಿಕೊಂಡು ಆಮೇಲೆ ಕೈಯಲ್ಲಿ ಉಂಡೆ ಕಟ್ಟೋಣ. ಈಗ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಒಂದು ಸ್ಪೂನಲ್ಲಿ ಮಿಕ್ಸ್ ಮಾಡಿಕೊಂಡು ಆಮೇಲೆ ಸ್ವಲ್ಪ ಕೈಗೆ ಅದೇ ಹಿಟ್ಟನ್ನ ಒಂಚೂರು ಹಚ್ಕೊಂಡ್ಬಿಟ್ಟು ನಾವು ಉಂಡೆ ಕಟ್ತಾ ಹೋದರೆ ನಮ್ಗೆ ಅಷ್ಟು ಬಿಸಿ ತಟ್ಟಲ್ಲ. ಸ್ವಲ್ಪ ಸ್ವಲ್ಪನೇ ಮಿಕ್ಸ್ ಮಾಡ್ಕೊಂಡ್ರೆ ಬೆಟರ್ ಅದು. ಈಗ ಸ್ವಲ್ಪ ಎಲ್ಲ ಮಿಕ್ಸ್ ಆಗಿದ್ದಕ್ಕೆ ಸ್ವಲ್ಪ ಬಿಸಿ ಕಮ್ಮಿ ಆಗಿದೆ. ಇವಾಗ ಉಂಡೆ ಕಟ್ಟೋಣಂತ. ಎಷ್ಟು ದಪ್ಪ ಬೇಕೋ ಅಷ್ಟು ನೀವು ಉಂಡೆ ಕಟ್ಕೋಬೋದು. ನಾನು ಇಷ್ಟು ಸೈಜಿನ ತೊಗೊಂಡಿದ್ದೀನಿ. ಇವಾಗ ಒಂದು ರೌಂಡ್ ಬಾಲ್ ಮಾಡ್ಕೊಂಡ್ಬಿಟ್ಟು ಈಗ ಎಡಗೈ ನಮ್ಮದು ಆ ಕೈಲಿ ಹಿಂಗೆ ಇಟ್ಕೊಂಡು ಮೇಲ್ಗಡೆ ಎರಡು ಬೆರಳಿಂದ ಇಟ್ಕೊಂಡು ಹಿಂಗೆ ಪ್ರೆಸ್ ಮಾಡಿದ್ರೆ ಆವಾಗ thambittu ರೆಡಿ ಆಗುತ್ತೆ. ಮೇಲೆ ಕೆಳಗೆ ಎರಡು ಕಡೆಯಿಂದನೂ ಪ್ರೆಸ್ ಮಾಡಿದ್ರೆ ಈ ಥರ ಯಾವ ಶೇಪಲ್ಲಿ ಬೇಕಾದ್ರೆ ಮಾಡ್ಕೋಬೋದು, ಬಟ್ ನಾವು ಈ ಥರ ಶೇಪಲ್ಲಿ ಮಾಡ್ತೀವಿ. ಅದೇ ಥರ ಅಷ್ಟು ಮಾಡ್ಕೋಬೋದು. ಮತ್ತು ಏನಾದರೂ ಪಾಕ ಏನಾದರೂ ಗಟ್ಟಿ ಆಯಿತು ಅಂತಂದರೆ ಬಿಸಿ ನೀರು ಹಾಕಬೇಕು, ತಣ್ಣೀರು ಹಾಕಬೇಡಿ. ಬಿಸಿ ನೀರು ಹಾಕಿಬಿಟ್ಟು ಮತ್ತೆ ಬೇಕಾದ್ರೆ ಒಲೆ ಮೇಲೆ ಒಂದೇ ಒಂದು 10 ಸೆಕೆಂಡ್ ಅಥವಾ 15 ಸೆಕೆಂಡ್ ಇಟ್ಕೊಂಡ್ಬಿಟ್ಟು ಕೈ ಆಡ್ಬಿಟ್ಟು ಆಮೇಲೆ ಸ್ವಲ್ಪ ಸ್ವಲ್ಪನೇ ಮಿಕ್ಸ್ ಮಾಡ್ತಾ ಮತ್ತೆ ಹಿಂಗೆ ಮಾಡ್ಕೊಂಡು ಬರ್ಬೋದು, ಉಂಡೆ ಕಟ್ಬೋದು. ಆದರೆ ಒಟ್ಟಿಗೆ ಮಾತ್ರ ಯಾವುದಕ್ಕೂ ಹಾಕಬೇಡಿ, ಯಾಕೆ ಅಂತಂದರೆ ಗಟ್ಟಿ ಆಗ್ಬೋದು. ಕೊನೆ ಕೊನೆ ಸ್ವಲ್ಪ ನಿಧಾನಕ್ಕೆ ಉಂಡೆ ಏನಾದರೂ ಕಟ್ಟೋದಾದರೆ ಗಟ್ಟಿ ಆಗಿಬಿಡುತ್ತೆ. ಈಗ ಅಷ್ಟು ಉಂಡೆ ರೆಡಿಯಾಗಿದೆ. ಇದು thambittu ಉಂಡೆ ರೆಡಿ. ಇವಾಗ ನೋಡ್ತಾ ಇದ್ದೀರಲ್ಲ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಂತ.
ನೋಡಿದ್ರಲ್ಲ ಹೇಗೆ ಬಂತಂತ ಹೇಳಿ ಅಂತ thambittu ಮತ್ತು Chigali ಎರಡೂ ಕೂಡ. ನೋಡಿ, ನೀವು ಕೂಡ ಮನೇಲಿ ಮಾಡಿ ಹೇಗಿತ್ತು ಅಂತ ತಿಳಿಸೋದನ್ನು ಮರಿಬೇಡಿ. Thanks for watching. Once again, happy Nagara Panchami. See you next week. Bye.